Shivamogga ಜಿಲ್ಲೆಯಲ್ಲಿನ ನ್ಯಾಯಬೆಲೆ ಅಂಗಡಿಗಳಲ್ಲಿ ಸರಿಯಾದ ಸಮಯಕ್ಕೆ ಪಡಿತರ ಪದಾರ್ಥ ನೀಡದೆ ವಂಚನೆ ಮಾಡ್ತಾ ಇರುವ ವಿಷಯಕ್ಕೆ ಸಂಬಂಧಿಸಿದಂತೆ ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕೆಯಿಂದ ಈ ದಿನ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಸರಿಯಾದ ಸಮಯದಲ್ಲಿ ಪಡಿತರ ನೀಡೋದಿಲ್ಲ, ಸರಿಯಾದ ಸಮಯಕ್ಕೆ ಬಾಗಿಲು ತೆರೆಯೋದಿಲ್ಲ, ಬಯೋಮೆಟ್ರಿಕ್ ಉಚಿತವಾಗಿ ನೀಡಬೇಕು ಎಂಬ ಕಾನೂನಿದ್ರು 10 ರೂಪಾಯಿ ವಸೂಲಿ ಮಾಡ್ತಾರೆ, ಪಡಿತರ ಅಕ್ರಮ ತಡೆಗಟ್ಟಬೇಕು, ಕಾಳಸಂತೆಯಲ್ಲಿ ಮಾರಾಟವಾಗೋದನ್ನ ತಪ್ಪಿಸಬೇಕು ಎಂದು ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಹೋರಾಟ,
ಎಲ್ಲವರೆಗೂ ಹೋರಾಟ,
ಎತ್ತಕ್ಕಾಗಿ ಹೋರಾಟ. ಕಳ್ಳತನದಿಂದ ಅಕ್ಕಿ ಸಾಗಾಟ ಮಾಡುತ್ತಿದ್ದರು ಕಣ್ಣು ಮುಚ್ಚಿಕೊಳ್ಳುತ್ತಿರುವ ನ್ಯಾಯಬೆಲೆ ಅಂಗಡಿಗಳ ಮಾಲೀಕರ ವಿರುದ್ಧ ವಂಚನೆ ಮಾಡ್ತಿರುವ ಆಹಾರ ಇಲಾಖೆಯ ಸಿಬ್ಬಂದಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಎಲ್ಲಿವರೆಗೂ ಹೋರಾಟ,
ಅನ್ಯಾಯ, ಅನ್ಯಾಯ, ಎಲ್ಲವರೆಗೂ ಹೋರಾಟ.
ಪದಾರ್ಥಗಳು ನೀಡ್ತಾ ಇದ್ದೀರೋ ಆ ಅಕ್ಕಿನ ಕರೆಕ್ಟಾಗಿ ಕಾರ್ಡ್ದಾರಿಗೆ ಸಿಗ್ತಾ ಇಲ್ಲ. ಇನ್ನು ಹೋಗ್ತಾ ಇರ್ಬೇಕಾದ್ರೆ ನಿನ್ನೆ ದಿನ ನೀವು ಪೇಪರ್ ಎಲ್ಲ ನೋಡ್ಬೋದು, ಆರ್ ಕನ್ನಡದಲ್ಲಿ ನಿನ್ನೆ ಕೂಡ ಇಟ್ಟಿದ್ದಾರೆ. ಎತ್ತಕ್ಕಾಗಿ ಹೋರಾಟ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಕಳತೆಯಿಂದ ಅಕ್ಕಿ ಸಾಗಾಟ ಮಾಡಿದ ಕಣ್ಣು ಮುಚ್ಚಿಕೊಳ್ತಿರೋ ಆಹಾರ ಸರಬರಾಜು ಸರಿಯಾದ ಟೈಮಿನಲ್ಲಿ ಕಾರ್ಮಿಕರಿಗೆ ಅಕ್ಕಿಯನ್ನು ನೀಡದೆ ವಂಚನೆ ಮಾಡಿದ ಕಣ್ಣು ಮುಚ್ಚಿಕೊಳ್ತಿರುವ ಆಹಾರ ಸರಬರಾಜು ಇಲಾಖೆಗೆ, ಆಹಾರ ಇಲಾಖೆ ಅಧಿಕಾರಿಗಳಿಗೆ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಕಳ್ಳತನದಿಂದ ಅಕ್ಕಿ ಸಾಗಾಟ ಮಾಡಿದ ಕಣ್ಣು ಮುಚ್ಚಿಕೊಳ್ತಿರುವ ಫುಡ್ ಇಲಾಖೆಗೆ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಕಳ್ಳತನದಿಂದ ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯಬೆಲೆ ಅಂಗಡಿಗಳಲ್ಲಿ ರೇಷನ್ದಾರರಿಗೆ ವಂಚನೆ ಮಾಡಿದರೆ ಕಣ್ಣು ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ ಫುಡ್ ಇಲಾಖೆ ಅಧಿಕಾರಿಗಳಿಗೆ. ಉಚಿತವಾಗಿ ನ್ಯಾಯಬೆಲೆ ಅಂಗಡಿಗೆ ಅಕ್ಕಿ ಕಳಿಸ್ತಾ ಇದೆಯೋ ಆ ಅಕ್ಕಿನ ನಮ್ಮ ರೇಷನ್ ಕಾರ್ಡ್ದವರಿಗೆ ಸಿಗ್ತಾ ಇಲ್ಲ. ಇನ್ನು ಫುಡ್ ಇಲಾಖೆಯಿಂದ ಫುಡ್ ಗೋಡನಿಂದ ಬರ್ತಾ ಇರ್ಬೇಕಾದ್ರೆ ಅಲ್ಲೇ ಮಧ್ಯದಲ್ಲಿ ಲಾರಿ ಚಾಲಕರಾಗಿರ್ಬೋದು, ನ್ಯಾಯಬೆಲೆ ಅಂಗಡಿಯವರಾಗಿರ್ಬೋದು, ಜೊತೆಗೆ ಇದರಲ್ಲಿ ಫುಡ್ ಇಲಾಖೆ ಅಧಿಕಾರಿಗಳು ಕೂಡ ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಇವತ್ತು ಏನು ಬರುತ್ತೋ ಆ ಅಕ್ಕಿನ ಕಳ್ತನ ಸಾಗಾಟದಿಂದ ಅತಿ ಹೆಚ್ಚಾಗಿ ನಡೀತಾ ಇದೆ. ಆ ಅಕ್ಕಿನೇ ತೊಗೊಂಡು ಹೋಗ್ಬಿಟ್ಟು ಇವತ್ತು ಪಾಲಿಶ್ ಮಾಡಿಬಿಟ್ಟು 40 ರೂಪಾಯಿ ಕೆಜಿ ಅಕ್ಕಿ ಮಾಡಿ ವಾಪಸ್ ನಮಗೆ ಮಾರಾಟ ಮಾಡ್ತಾ ಇದೆ. ಸರ್ಕಾರ ಎಲ್ಲ ಒಂದು ಕಡೆ ಜನರು ಫ್ರೀಯಾಗಿ ತೊಗೊಂಡ್ಲಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಯಾರು ಕೂಡ ಜನರು ಫ್ರೀಯಾಗಿ ತೊಗೊಳಕ್ಕೆ ಆಗ್ತಾ ಇಲ್ಲ. ಆಮೇಲೆ ನ್ಯಾಯಬೆಲೆ ಅಂಗಡಿಯವರು ಆ ರೇಷನ್ ಕಾರ್ಡ್ ಕೊಟ್ಟಂಥ ಅಕ್ಕಿನೇ ವಾಪಸ್ ಅವರೇ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆ ಥರ ರೇಷನ್ ಕಾರ್ಡ್ಗಳನ್ನ ರದ್ದುಪಡಿಸ್ಬೇಕು. ಜೊತೆಗೆ ನಮ್ಮ ಫುಡ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಯಾರು ಕೂಡ ಎಲ್ಲೂ ಹೋಗಿ ಪರಿಶೀಲನೆ ಮಾಡ್ತಾ ಇಲ್ಲ. ಅವರು ಕೂಡ ಅವ್ರ ಜೊತೆಗೆಲ್ಲೋ ಕೈ ಜೋಡಿಸಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಪೊಲೀಸ್ ಇಲಾಖೆ ಕೂಡ ಯಾವುದೇ ರೀತಿಯ ಇದನ್ನು ಗಮನ ಹರಿಸಿಲ್ಲ, ಜಿಲ್ಲಾಡಳಿತನೂ ಗಮನ ಹರಿಸಿಲ್ಲ. ಇವತ್ತು ನಾವೆಲ್ಲ ತಗೊಂಬಂದು ಅವ್ರಿಗೆ ಹೇಳ್ತಾ ಇದ್ದೀವಿ, ಬಯೋಮೆಟ್ರಿಕ್ ಮಾಡೋಕ್ಕೂ 10 ರೂಪಾಯಿ ಇಸ್ಕೊತಾ ಇದ್ದಾರೆ. ಇಷ್ಟೆಲ್ಲ ನಡೀತಿದ್ರು ಆ ಸರ್ಕಾರಿ ಅಧಿಕಾರಿಗಳು ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಾರೆ. ದಯವಿಟ್ಟು ಇವತ್ತು ನಾವೆಲ್ಲ ಜಿಲ್ಲಾಡಳಿತಗಳಿಗೆ ಮನವಿ ಕೊಡ್ತಾ ಇದ್ದೀವಿ, ಇದೇನಾರ ತಕ್ಷಣ.